ರಾಯಚೂರು ವಿಶ್ವವಿದ್ಯಾಲಯ ವಸತಿ ನಿಲಯ ನೂತನ ಕಟ್ಟಡ ಲೋಕಾರ್ಪಣೆ ಬಸನಗೌಡ ದದ್ದಲ್. ಹೌದು, ರಾಯಚೂರು ವಿಶ್ವವಿದ್ಯಾಲಯ ನೂತನ ಕಟ್ಟಡ ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಸಸಿಗೆ ನೀರೆರೆಯುವ ಮೂಲಕ ರಾಯಚೂರು ಜಿಲ್ಲಾ ಉಸ್ತುವಾರಿ ಶರಣ್ ಪ್ರಕಾಶ್ ಪಾಟೀಲ್ ಮತ್ತು ಬಸನಗೌಡ ದದ್ದಲ್, ಎಂಎಲ್ಸಿ ವಸಂತ್ ಕುಮಾರ್ ವೇದಿಕೆಯನ್ನು ಅಲಂಕರಿಸಿದರು. ರಾಯಚೂರು ವಿಶ್ವವಿದ್ಯಾಲಯ ಪರಿಶಿಷ್ಟ ಪಂಗಡದ ಮೆಟ್ರಿಕ್ ನಂತರ ಬಾಲಕಿಯರ ವಿದ್ಯಾರ್ಥಿ ನಿಲಯದ ನೂತನ ಕಟ್ಟಡದ ಉದ್ಘಾಟನೆಯನ್ನು ವೈದ್ಯಕೀಯ ಮತ್ತು ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ರವರು ಲೋಕಾರ್ಪಣೆ ಮಾಡಿದರು. ರಾಯಚೂರು ವಿಶ್ವವಿದ್ಯಾಲಯಕ್ಕೆ ತೆರಳಿದ ಸಚಿವರು ಮತ್ತು ಕರ್ನಾಟಕ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಶಾಸಕ ಬಸನಗೌಡ ದದ್ದಲ್ ರವರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದರು. ನೂತನ ಕಟ್ಟಡ ವೀಕ್ಷಣೆ ಮಾಡಿದ ಸಚಿವರು ಮತ್ತು ಶಾಸಕರು ಮಾತನಾಡಿ, ಕಟ್ಟಡವನ್ನ ಸರಿಯಾಗಿ ನಿರ್ವಹಣೆ ಮಾಡಿ ಹಾಳಾಗದಂತೆ ನೋಡಿಕೊಳ್ಬೇಕು. ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ಟೇಬಲ್, ಕುರ್ಚಿ, ಕಾಟುಗಳನ್ನ ಸೇರಿದಂತೆ ಇನ್ನಿತರ ಸಾಮಗ್ರಿಗಳ ಗುಣಮಟ್ಟವನ್ನ ಪರೀಕ್ಷಿಸಿ ಅಳವಡಿಸಿ ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸಿಕೊಡ್ಬೇಕಂತ ತಿಳಿಸಿದರು. N K S T V four bureau report, Raichur.
ನಾನು ಬರ್ತಾ ಇರ್ತೀನಿ. ಬಂದಂತ ಸಂದರ್ಭದಲ್ಲಿ ಕೂಡ ನಾನು ಪ್ರಥಮವಾಗಿ ಹಾಸ್ಟೆಲ್ಗಳಿಗೆ ಹೋಗಿದ್ದೆ. ಅಲ್ಲಿರುವಂತ ವ್ಯವಸ್ಥೆಗಳು, ಹಳೆಯ ಕಟ್ಟಡ ಇತ್ತು, ಅಲ್ಲಿ ಬಹಳಷ್ಟು ಅಸ್ತವ್ಯಸ್ತಗಳನ್ನ ಕೂಡ ನಾವು ನೋಡ್ತಾ ಇದ್ವಿ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ನಾವು ನೂತನವಾಗಿ ನಾವು ಕಟ್ಟ ಕಟ್ಟಡವನ್ನ ಕೊಡ್ಲೇಬೇಕಂತೇಳಿ ಎಚ್ ಕೆ ಡಿ ಬಿ ಅನುದಾನ ವತಿಯಿಂದ ಮೈಕ್ರೋ ಯೋಜನೆ ಅಡಿಯಲ್ಲಿ ಇವತ್ತು ನೂತನವಾಗಿ ಒಳ್ಳೆಯ ಕಟ್ಟಡವನ್ನ ಕಟ್ಟಿದೀವಿ. ಅದರ ಜೊತೆಗೆ ಕ್ಲಾಸ್ ರೂಮ್ಗಳು ಬಹಳಷ್ಟು ಕೂಡ ಕ್ಲಾಸ್ ರೂಮ್ಗಳು ಇರಲಿಲ್ಲ. ಅದು ಕೂಡ ಹೋದ್ ಸಾರಿ ನಾವು ಒಂದು ಕೋಟಿ ರೂಪಾಯಿಗಳನ್ನ ಕ್ಲಾಸ್ ರೂಮ್ಗಳನ್ನ ಕಟ್ಟುವಂತದಕ್ಕೆ ಕೂಡ ಮಾಡಿದ್ವಿ. ಈಗಾಗಲೇ ಸಂಪೂರ್ಣ ಮುಗಿದಿದೀವಿ ಅಂತೇಳಿ ನಾನು ಅನ್ಕೊಂತಿದ್ದೆ. ಮುಗಿದಿವಲ್ಲ ಆ ಕಟ್ಟಡಗಳನ್ನ ಕೂಡ ಈಗ ವಿದ್ಯಾರ್ಥಿನಿಯರು ಓದೋದಕ್ಕೆ. ಮತ್ತು ಅದರ ಜೊತೆಗೆ ಕಲ್ಯಾಣ ಕರ್ನಾಟಕದ ಅನುದಾನವನ್ನ ಏನಿವತ್ತು ರಾಜ್ಯಪಾಲರಿಗೆ, ಘನಯುತ ರಾಜ್ಯಪಾಲರಿಗೆ ಮೂವತ್ತಾರು ಕೋಟಿ ರೂಪಾಯಿಗಳನ್ನ ಇವತ್ತು ಈ ನಮ್ಮ ವಿಶ್ವವಿದ್ಯಾಲಯಕ್ಕೆ ಅಲೋಕೇಟ್ ಆಗಿದೆ. ಅದು ಕೂಡ ಈಗಾಗಲೇ ಆಕ್ಷನ್ ಪ್ಲಾನ್ ಅನ್ನು ಆಗಿದೆ. ಅದು ಬರುವಂತ ದಿನಗಳಲ್ಲಿ ನಾವು ಎರಡು ಆಕ್ಷನ್ ಪ್ಲಾನ್ಗಳನ್ನ ಕಳಿಸಿದ್ವಿ. ಸುಮಾರು ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ಇಲ್ಲಿ ವಿವಿಧ ಕಾರ್ಯಕ್ರಮಗಳ ಸಲುವಾಗಿ ಒಂದು ಯೋಜನೆಯನ್ನ ರೂಪಿಸಿ ಹಿಂದಿನ ಕುಲಸಚಿವರು ಇದ್ದವರು ಮತ್ತು.